ಫ್ರೆಂಡ್ಸ್, ಇವತ್ತು ಅಕ್ಕಿ ರೊಟ್ಟಿ ಮಾಡೋದು ತೋರಿಸ್ತಾ ಇದ್ದೀನಿ. ಅದಕ್ಕೆ ಒಂದು ಕಪ್ ಅಕ್ಕಿ ಹಿಟ್ಟು, ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು. ಇದು ಬ್ರಾಹ್ಮಿ ಸೊಪ್ಪು ಅಂತ ಮಕ್ಳುಗಳಿಗೆ ಚುರುಕಾಗೋದಕ್ಕೆ, ಮಕ್ಳುಗಳಿಗೆ ನೋಡಿ ಬ್ರಾಹ್ಮಿ ಸೊಪ್ಪು ಇದು ಸಿಕ್ಕಿದ್ರೆ ಅದನ್ನು ಹಾಕಿ ಚೆನ್ನಾಗಿರುತ್ತೆ ಟೇಸ್ಟು. ಸಬ್ಸಿಗೆ ಸೊಪ್ಪು ಹಾಕಬೇಕು, ಅದಿಲ್ಲ ಅಂದ್ಬಿಟ್ಟು ನಾನು ಬ್ರಾಹ್ಮಿ ಸೊಪ್ಪು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಅದು ತುಂಬ ಟೇಸ್ಟ್ ಬರುತ್ತೆ. ಮಕ್ಕಳು ಡೈರೆಕ್ಟಾಗಿ ಕೊಟ್ಟರೆ ತಿನ್ನಲ್ಲ ಅಲ್ವಾ, ಒಂದೊಂದು ಅಗ್ದಿ ತಿನ್ನಿ ಅಂತ ಚುರುಕು ಹಾಕ್ತಾರೆ. ಇದರಲ್ಲೇ ಹಾಕ್ಬಿಟ್ರೆ ಒಳ್ಳೆಯದು. ಇದರಲ್ಲೇ ಹಾಕೋಣ, ಟೇಸ್ಟ್ ಬರುತ್ತೆ. ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ, ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ನೀರು ಹಾಕೊಂಡು ನಿಮ್ಗೆ ಎಷ್ಟು ನೀರು ಬೇಕು ಅಷ್ಟು ಹಾಕೊಂಡು ಹಿಂಗೆ ಕಲಿಸ್ಕೋಬೇಕು ನೀವು. ನೀರು ನೋಡಿ ಉಂಡೆ ಹಿಂಗಿದೆ ಸ್ಮೂತಾಗಿ. ಇದು ಮಾಡೋಣ ಬನ್ನಿ. ಇವಾಗ ಮೊದಲಿಗೆ ಆಯಿಲ್ ಸ್ಪ್ರೇ ಮಾಡ್ಕೊಳ್ಳೋಣ. ನೋಡಿ, ಆಯಿಲ್ ಸ್ಪ್ರೇ ಮಾಡಿಕೊಂಡು ಒಂದು ಸ್ವಲ್ಪ ಎಷ್ಟು ಬೇಕಷ್ಟು ಉಂಡೆ ಎತ್ಕೊಳ್ಳೋಣ. ನೋಡಿ, ಈಗ ಬೆಳೆಯೋಣ. ತುಂಬ ಟೇಸ್ಟಿಯಾಗಿರುತ್ತೆ. ಸಬ್ಸಿಗೆ ಸೊಪ್ಪು ಹಾಕಿದ್ರೆ ಇನ್ನೂ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಸಬ್ಸಿಗೆ ಇಲ್ಲದೆ ಇರೋದ್ರಿಂದ ನಾನು ಬರೀ ಹಿಂಗೆ ಮಾಡ್ತಾಯಿದ್ದೀನಿ. ಹಿಂಗೂ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಫೀಡ್ಬ್ಯಾಕ್ ಕೊಡಿ. ಬ್ರಾಹ್ಮಿ ಸೊಪ್ಪು, ಒಂದಲ್ಗ ಸೊಪ್ಪು ಅಂತ ಅದು ನೀವು ಜೇನುತುಪ್ಪದಲ್ಲಿ ನೆನೆಸಿನೂ ಕೂಡ ಸ್ವಲ್ಪ ಒಣಗಿಸಿ ಜೇನುತುಪ್ಪದಲ್ಲಿ ನೆನೆಸಿ ಮಕ್ಕಳು ಕೊಡ್ಬೋದು ನೀವು. ತುಂಬ ಮೈಂಡ್ ಚುರುಕಿರುತ್ತೆ. ನಾವು ಸುಧಾ ತಿನ್ಬೋದು, ಮಕ್ಕಳೇ ಅಂತ ಏನಿಲ್ಲ. ನೋಡಿ ಈಗ ಹೇಗೆ ಬಂತು. ಈಗ ಹಂಚ್ ಮೇಲೆ ಹಾಕೋಣ. ಹಂಚು ಕಾಯಕ್ಕೆ ಇಕ್ಕಿದ್ದೀನಿ ನೋಡಿ, ಹಂಚು ಹೊಗೆ ಬರ್ತಾಯಿದೆ. ಈಗ ಹಂಚ್ ಮೇಲೆ ಹಾಕೋಣ ಫ್ರೆಂಡ್. ನೋಡಿ ಎಷ್ಟು ಕಿತ್ತೋಗೋದೆಲ್ಲ ಏನೂ ಆಗಲ್ಲ, ತುಂಬ ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ ಫ್ರೆಂಡ್ಸ್ ಇದು. ನೋಡಿ, ಏ ರೆಡಿ. ಆಯಿಲ್ ಹಾಕೋಣ ಇದಕ್ಕೆ. ನೋಡಿ ನೋಡಿ ಫ್ರೆಂಡ್ಸ್, ರೆಡಿ ರೆಡಿ ಆಯಿತು. ರೊಟ್ಟಿ ನೋಡೋಣ ಹೆಂಗೆ ಬಂದಿದೆ ನೋಡಿ, ಎಷ್ಟು ಟೇಸ್ಟ್ ಆಯಿತು. ತುಪ್ಪ, ಉಪ್ಪು, ಹೆಸರು ಖಾರ ಏನಾರು ಹಾಕೊಂಡು ತಿನ್ಬೋದು, ಟೇಸ್ಟಿಯಾಗಿರುತ್ತೆ, ಸೂಪರ್ ಆಯ್ತು. ನೀವು ಟ್ರೈ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹೇಳಿ.